ನಮಸ್ತೆ ಹೃದಯಗಳೇ, ನಾನು ನಿಮ್ಮ Ravikumar T Kannadiga T G R C in Kannada channel ಸ್ವಾಗತ. ಇವತ್ತಿನ ವಿಷಯ ಬಂದು ವಾಷಿಂಗ್ ಮಿಷಿನ್ ಇದೆಯಾ ನಿಮ್ಮಲ್ಲಿ ಅಥವಾ ತರ್ತಾ ಇದ್ದೀರಾ? ಸೊ ಇಲ್ಲಿದೆ ನೋಡಿ ನಿಮಗೆ ಇಂಪಾರ್ಟೆಂಟು. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಯಾರೋ subscribe ಆಗಿಲ್ಲ ಅಂದ್ರೆ subscribe ಆಗಿ ಒಂದು ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ. ಸೊ ಹಂಗೆ ವಿಡಿಯೋನ ಸ್ಕಿಪ್ ಮಾಡ್ದಂಗೆ ಕೊನೆಯವರೆಗೂ ನೋಡಿ. ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ನಿಮ್ಮ ಮನೇಲಿ ವಾಷಿಂಗ್ ಮಿಷಿನ್ ಆಲ್ರೆಡಿ ತಂದಿದ್ದೀರಾ ಅಥವಾ ಇನ್ನೂ ತರ್ತಾ ಇದ್ದೀರಾ, ತರೋಕೆ ಇನ್ನೂ ಅಡ್ವಾನ್ಸ್ ಮಾಡಿದ್ದೀರಾ? ಸೊ ಮುಂಚೆಗೆ ನೀವು ನೋಡ್ಬೇಕಾಗಿರೋದು ಸೇಫ್ಟಿ. ತಂದ ಮೇಲೆ ಏನು ಮಾಡ್ಬೇಕು ನೀವು ನಿಮ್ಮ ಮನೇಲಿ ವಾಷಿಂಗ್ ಮಿಷಿನ ಫಸ್ಟು ಕಾಪಾಡ್ಕೊಬೇಕಾಗಿರೋದು ನಮ್ಮ ಗಣಪತಿ ಶೇಷ್ಯ ಇಲಿರಾಯ ಏನಿದ್ದಾನೆ, ಗಣಪತಿಯ ವಾಹನ ಇಲಿರಾಯ, ಅದರಿಂದ ನೀವು ಕಾಪಾಡ್ಕೊಬೇಕು. ಲಕ್ಷಾಂತರ ರೂಪಾಯಿ ಕೊಟ್ಟು ತಂದಿರ್ತಾರ, ಹತ್ತು ಸಾವಿರ ರೂಪಾಯಿ ತಂದಿರ್ತಾರ. ಸೊ ನೆಸೆಸಿಟಿ ಎಷ್ಟು ದುಡ್ಡಿನಾರಾಗಲಿ, ಸೊ ಮೊದಲು ಕಾಪಾಡ್ಕೊಬೇಕಾಗಿರೋದು ನೀವು ನಮ್ಮ ಇಲಿರಾಯನ ಕೈಯಲ್ಲಿ. ಸೊ ನೀವು ಇಲಿರಾಯನ ಕೈಲಿ ಕಾ ಏನಾದ್ರು ಕಾಪಾಡ್ಕೊಳ್ಳಿಲ್ಲ ಅಂದರೆ ನಿಮ್ಮ ವಾಷಿಂಗ್ ಮಿಷಿನು ಸಾವಿರಾರು ರೂಪಾಯಿ ಖರ್ಚು ಬರುತ್ತೆ. ಸೊ ಏನು ಮಾಡುತ್ತೆ ಇಲಿ, ಯಾವ ಟೈಮಲ್ಲಿ ವಾಷಿಂಗ್ ಮಿಷಿನ್ ಹಾಳು ಮಾಡುತ್ತದು? ಸೊ ಇದನ್ನೆಲ್ಲ ತೋರಿಸ್ತೀನಿ. ನನ್ನ ಹತ್ರ ಒಂದು ವಿಡಿಯೋ ಇದೆ. ಸೊ ವಾಷಿಂಗ್ ಮಿಷಿನ್ ಒಳಗಡೆ ಇಲಿ ಸೇರ್ಕೊಂಡಿರೋದು. ಸೊ ನೋಡಿ, ಇಲಿ ಮರಿ ಹೋಗಿ ಯಾವ ಥರ ಮರಿ ಹಾಕಿದೆ ನೋಡಿ, ಇಲಿ ಮರಿ ಹಾಕಿದೆ. ಈ ಮರಿ ಏನಕ್ಕೆ ಹಾಕುತ್ತೆ ಆ ಜಾಗದಲ್ಲಿ ಅಂದರೆ ಅದಕ್ಕೆ ತುಂಬ ಸೇಫ್ಟಿ ಇರುತ್ತೆ ಜಾಗ ಅಲ್ಲಿ. ಸೊ ಕಪ್ಪೆನೂ ಹೋಗಿ ಸೇರ್ಕೊಳ್ಳುತ್ತೆ. ಇಲಿ ಮರಿ ನೋಡಿ, ಇದು ಇಲಿ ಅಲ್ಲೇ ಹಿಡಿದಿರೋದು. ಸೊ ತುಂಬ ದಪ್ಪ ಆದ್ಮೇಲೆ ಹಿಡಿದಿರೋದು. ನಮ್ಮ ಸರ್ವಿಸ್ ಅವ್ರು ಹಿಡಿದು ಅದ್ರ ಒಳಗೆ ಹಾಕಿದ್ದಾರೆ. ಸೊ ಈ ಥರ ಹೋಗಿ ಹಾಳು ಮಾಡುತ್ತೆ. ಏನಕ್ಕೆ ಹಾಳು ಮಾಡುತ್ತೆ ಫಸ್ಟು ಅಂದರೆ, ಸೊ ನೀವು ವಾಷಿಂಗ್ ಮಿಷಿನ್ ಇಕ್ಕಿರ್ತಾರೆ ಆಚೆ, ಇಲ್ಲಿ ಹೋಗಿ ಸೇರ್ಕೊಂಡ್ಬಿಡುತ್ತೆ, ಸೇಫ್ಟಿ ಜಾಗ ಸಿಕ್ಬಿಡುತ್ತೆ, ಅದಕ್ಕೆ ಮರಿ ಹಾಕ್ಬಿಡುತ್ತೆ ಈ ಥರ. ಸೊ ಮರಿ ಹಾಕ್ಬಿಟ್ಟು ಏನು ಮಾಡುತ್ತೆ ಇಲಿ, ಸೊ ತುಂಬ ದಿನ ಆಚೆ ಹೋಗಲ್ಲ ಅದು. ಯಾಕೆ ಅಂದರೆ ಅದ್ರ ಮರಿನ ಕಾಪಾಡ್ಕೊಳಕ್ಕೋಸ್ಕರ ಅಲ್ಲೇ ಇರುತ್ತೆ. ಆ ಟೈಮಲ್ಲಿ ಏನು ಮಾಡುತ್ತೆ, ಅದಕ್ಕೆ ಹೊಟ್ಟೆ ಹಸಿವು ಬಂದಾಗ ಅಲ್ಲೇ ಇರೋಂಥ ವೈರ್ಗಳನ್ನೆಲ್ಲ ಕಡಿದು ಬಿಡುತ್ತೆ, ಸೆನ್ಸರ್ನ ಹಾಳು ಮಾಡಿಬಿಡುತ್ತೆ ಕಡ್ದು ಕಡ್ದು. ಸೊ ಅವಾಗ ನಿಮಗೆ ಸಾವಿರಾರು ರೂಪಾಯಿ ಗಟ್ಟಲೆ ಖರ್ಚು ಬಂದ್ಬಿಡುತ್ತೆ. ಸೊ ಸೇಫ್ಟಿ ವೈಸು ಇಲಿಗಳ್ನ ನೀವು ಅವಾಯ್ಡ್ ಮಾಡಬೇಕು ನಿಮ್ಮ ಮನೆ ಹತ್ರ. ಅದಕ್ಕೆ ಏನು ಮಾಡಬೇಕು ಅಂದರೆ, ಸೊ ಈಗಿನ ಹೊಸ ಮಿಷಿನ್ಗಳೆಲ್ಲ ಕೆಲವು ನೋಡಿದ್ದೀನಿ, ಕೆಳಗಡೆ ಬಾಟಮಲ್ಲಿ ಕ್ಲೋಸ್ ಇರೋದು ಬರ್ತಾ ಇದೆ. ಸೊ ಎಲ್ಲಿ ಇಲಿ ಒಳಗಡೆ ಹೋಗ್ದಂಗೆ ಕ್ಲೋಸ್ ಬರುತ್ತೆ, ಕೆಲವು ಇರಲ್ಲ, ಓಪನ್ ಇರುತ್ತೆ ಈ ಥರ. ಈ ಥರ ಓಪನ್ ಇದ್ದಾಗ ಏನು ಮಾಡಬೇಕು, ನೀವೇ ಎಕ್ಸ್ಟ್ರಾ ಫಿಟ್ಟಿಂಗ್ ಆಗಿ ಮೆಸ್ಸು ಮೆಸ್ಸು ನೀವು ಕಿಟಕಿಗೆಲ್ಲ ಬಳಸ್ತಾರಲ್ಲ ಆ ಥರ ಮೆಸ್ಗಳನ್ನ ಯಾರ ಕೈಲಾದ್ರು ಫಿಟ್ ಮಾಡಿಸ್ಬೇಕು. ಸರ್ವಿಸ್ ಅವ್ರ ಕೈಲಾಗಲಿ, ಸೊ ಅದಕ್ಕೆ ಅಡ್ಜಸ್ಟ್ಮೆಂಟ್ ಯಾರು ಮಾಡ್ತಾರೋ ಅಂಥವ್ರನ್ನ ಕರೆಸಿ ನಿಜವಾಗ್ಲೂ ಫಿಟ್ ಮಾಡಿಸಿ. ಅದು ಮಾಡಿಸೋದ್ರಿಂದ ಈ ಥರ ಎಲ್ಲ ನೀವು ಇದೆಲ್ಲ ಹಾಳು ಮಾಡಿರೋದು ಇಲ್ಲಿನೇ. ಸೊ ಡ್ರಮ್ ಎಲ್ಲ ಕಡ್ದು ಬಿಟ್ಟಿದೆ, ಒಳಗಡೆ ಫೈಬರ್ ಐಟಮ್ ಏನು ಬರುತ್ತೆ ಎಲ್ಲನೂ ಕಂಪ್ಲೀಟಾಗಿ ಹಾಳು ಮಾಡಿಬಿಡುತ್ತೆ ಅದು. ಸೊ ಅವಾಗ ಸರ್ವಿಸ್ ರಿಕ್ವೈರ್ಮೆಂಟ್ ನಿಮ್ಗೆ ವಾರಂಟಿ ಕ್ಲೈಮ್ ಆಗಲ್ಲ ಇಲಿಗಳೆಲ್ಲ ಕಡಿದ್ರೆ. ಸೊ ಸರ್ವಿಸ್ ಅವರು ಸ್ಟಾರ್ಟಿಂಗಲ್ಲಿ ಹೇಳ್ತಾರೆ ಆ ಥರ ಕ್ಲೈಮ್ ಇರುತ್ತೆ, ಈ ಥರ ಏನು ಕ್ಲೈಮ್ ಇರಲ್ಲ, ನಿಜವಾಗ್ಲೂ ಹಾಳು ಮಾಡಿಬಿಡ್ತಾರೆ. ಸೊ ಸರ್ವೀಸಿಗೆ ನೀವು ದುಡ್ಡಿಕ್ಕಾಗಲ್ಲ. ಏನು ಗೊತ್ತಾ, ಫಸ್ಟು ಒಂದು ವರ್ಷ ಸರ್ವಿಸ್ ಫ್ರೀ ಅಂತಾರೆ. ಸೊ ಒಂದು ವರ್ಷ ಏನೂ ಹಾಳಾಗಲ್ಲ. ಸೆಕೆಂಡ್ ಇಯರ್ ಬಂದಾಗ ಸೊ ಎಲ್ಲ ಹಾಳಾದಾಗ ಒನ್ ಟು ಡಬಲ್ ಹೇಳ್ತಾರೆ ನಿಮಗೆ. ಸೊ ಏನಕ್ಕೆ ಹೇಳ್ತಾರೆ ಒನ್ ಟು ಡಬಲ್ಲು? ಸೊ ಅಂದರೆ ಅವ್ರ ಸರ್ವಿಸ್ ಅವ್ರದ್ದು ಏನು ತಪ್ಪಿರಲ್ಲ, ಕಂಪ್ನಿ ಮ್ಯಾನುಫ್ಯಾಕ್ಚರ್ ಏನು ಪಾರ್ಟ್ಸ್ಗಳಿರ್ತಾವೋ ಆ ಕಂಪ್ನಿ ಫಿಕ್ಸ್ ಮಾಡ್ತಾನೆ ರೈಟ್ನ. ಸರ್ವಿಸಿಗೆ ಬರ್ತಾರಲ್ಲ ಅವ್ರದ್ದೇನು ತಪ್ಪಿರಲ್ಲ.
ಸೊ ಅವರು ಕೆಲಸ ಕಲಿತು ಕೆಲಸ ಮಾಡೋಕೆ ಬಂದಿರ್ತಾರೆ, ಅವರು ತಂದು ದುಡ್ಡು ಕೊಟ್ಟು ತಂದು ಹಾಕ್ಬೇಕು ನಿಮಗೆ. ಸೊ ಅದಕ್ಕೋಸ್ಕರ ನೀವು ಸೇಫ್ಟಿ ಯೂಸ್ ಮಾಡಿದಷ್ಟು ಇದಿರುತ್ತೆ. ಆಮೇಲೆ ಇನ್ನೊಂದು ಮೇನು ಫ್ರಂಟ್ ಲೋಡಲ್ಲಿ ಈ ರಬ್ಬರ್ ಇದೆ ನೋಡಿ, ತುಂಬ ಕಾಸ್ಟ್ಲಿ ಇರುತ್ತೆ ಇದು. ಸೊ ಇದರಲ್ಲಿ ನೀವು ವಾ ಬಟ್ಟೆ ಎಲ್ಲ ವಾಶ್ ಆದಮೇಲೆ ಈ ಥರ ಈ ಜಾಗದಲ್ಲಿ ಕ್ಲೀನ್ ಮಾಡ್ಕೊಬೇಕು ನೀವು. ಈ ರಬ್ಬರ್ನ ಕ್ಲೀನ್ ಮಾಡಿಕೊಂಡು ಸೇಫ್ಟಿಯಾಗಿ ಯೂಸ್ ಮಾಡಿ. ಸೊ ಇದು ಯೂಸ್ ಮಾಡೋದ್ರಿಂದ ಸೇಫ್ಟಿಯಾಗಿ ನಿಮಗೆ ದುಡ್ಡು ತುಂಬ ಉಳಿಯುತ್ತೆ. ಮೇನ್ ರಬ್ಬರ್ ಇದು. ಸೊ ಫ್ರಂಟಲ್ಲೇ ಕೊಟ್ಟಿರ್ತಾನೆ, ಆದರೂ ಅಲ್ಲಿ ನೀರು ನಿಂತ್ಕೊಂಡಂಗೆ ಕೊಡ್ಬೋದಾಯಿತು, ಆದರೂ ಕೊಟ್ಟಿದ್ದಾನೆ. ಅದು ಸರ್ವೀಸು ರಿಕ್ವೈರ್ಮೆಂಟ್ ಬರಲಿ ಅಂತಲೇ ಮಾಡಿರ್ತಾರೆ ಅವರು. ಸೊ ಹಾಗಾಗಿ ಸೊ ನೀವು ಸೇಫ್ಟಿ ವೈಸ್ ಅಷ್ಟು ಯೂಸ್ ಮಾಡಿ. ಬಿಗಿನರಾ? ಸೊ ವಾಷಿಂಗ್ ಮಿಷಿನ್ ಹೆಂಗೆ ಯೂಸ್ ಮಾಡಬೇಕು ಅಂತ ನಿಮ್ಗೆ ಇನ್ನೂ ಗೊತ್ತಾಗ್ತಾ ಇಲ್ವಾ? ಅಥವಾ ಯೂಸ್ ಮಾಡ್ತಿದ್ರೆ ಹೆಂಗೆ ಬೇಕು ಹಂಗೆ ಯೂಸ್ ಮಾಡ್ತಿದ್ರಾ? ನೋಡಿ, ವಾಷಿಂಗ್ ಮಿಷಿನ್ ಯೂಸ್ ಮಾಡೋದ್ರಲ್ಲೂ ಒಂದು ಇದಿದೆ. ಸೊ ನೀವು ಒಂದು ಎಂಟು ಕೆ ಜಿ ಮ್ಯಾಕ್ಸಿಮಮ್ ಲೋಡ್ದ ಒಂದು ವಾಷಿಂಗ್ ಮಿಷಿನ್ ತಂದಿದ್ದೀರಾ, ಅದ್ರೊಳಗೆ ಬಟ್ಟೆ ಹಾಕೋದು ಯಾವ ಥರ? ಸೊ ನಿಮ್ಮ ಬಟ್ಟೆನ ಮೆಜರ್ಮೆಂಟ್ ಮಾಡಿ ಎಷ್ಟು ಕೆ ಜಿ ಹಾಕ್ತಾ ಇದ್ದೀರಾ. ಸೊ ಅಂದರೆ ನಿಮ್ಗೆ ಒಂದು ಐಡಿಯಾ ಇರಬೇಕು, ಇಷ್ಟು ಕೆ ಜಿ ಬರ್ಬೋದು ಇದು. ಸೊ ಒಂದು ಜೀನ್ಸ್ ಪ್ಯಾಂಟು, ಒಂದು ಶರ್ಟು, ಸೊ ಒಂದು ಬಾ ಮನುಷ್ಯ ಹಾಕೊಳ್ಳುವಷ್ಟು ಬಟ್ಟೆ ಒಂದು ಕೆ ಜಿ ಬರ್ಬೋದು. ಸೊ ಒಂದು ಗಂಡಸು. ಸೊ ಅದೇ ಲೇಡೀಸು, ಸೊ ಸ್ಯಾರೀಸು ಅವರು ಒಂದು ಎರಡು ಮೂರು ಸೇರೆ ಸೇರಿದ್ರೆ ಸ್ಯಾರಿ ಸೇರಿದ್ರೆ ಸೊ ಒಂದು ಒಂದು ಕೆ ಜಿ ಬರ್ಬೋದು ಅಂತ ಅವರೇಜ್ ಮಾಡ್ಕೊಳ್ಳಿ. ಸೊ ನಿಮ್ಗೆ ತೀರಾ ಹಂಗೆ ಗೊತ್ತಾಗ್ಲಿಲ್ವಾ, ಒಳಗಡೆ ಡ್ರಮ್ಮಿಗೆ ತುಂಬ್ತಿರಲ್ಲ ಆ ಜಾಗದಲ್ಲಿ ಬಟ್ಟೆ ತುಂಬಿದ ಮೇಲೆ ಟಾಪಿಂದ ಒಂದು ಅರ್ಧ ಅಡಿ ಗ್ಯಾಪ್ ಬಿಡಿ. ಸೊ ಗ್ಯಾಪ್ ಬಿಡೋದ್ರಿಂದ ನಿಮಗೆ ವಾಷಿಂಗ್ ಕ್ವಾಲಿಟಿ ಚೆನ್ನಾಗಿ ಬರುತ್ತೆ. ಸೊ ಇಷ್ಟು ಇದ್ರ ಮೊದಲು. ಆಮೇಲೆ ನೆಕ್ಸ್ಟು ನೀವೇನು ಮಾಡ್ತೀರಾ, ಸೊ ವಾಷಿಂಗ್ ಕ್ವಾಲಿಟಿ ಚೆನ್ನಾಗಿ ಬರುತ್ತೆ. ಲಿಕ್ವಿಡ್ ಯೂಸ್ ಮಾಡ್ತೀರಲ್ಲ, ಲಿಕ್ವಿಡು ಒರಿಜಿನಲ್ ಲಿಕ್ವಿಡ್ ಯೂಸ್ ಮಾಡಿ. ಸೊ ಡೂಪ್ಲಿಕೇಟ್ ಇಲ್ಲೆಲ್ಲ ಲೋಕಲ್ ತಗೊಂಡು ಸೊ ಯೂಸ್ ಮಾಡಬೇಡಿ, ಅದರಲ್ಲಿ ಒರಿಜಿನಲ್ ಲಿಕ್ವಿಡನ್ನು ಯೂಸ್ ಮಾಡಿ. ಸೊ ಏನು ಫ್ರಂಟ್ ಲೋಡ್ಗೆ ಹಾಕೋಕ್ಕೆ ಅಂತಲೇ ಮಾಡಿರ್ತಾರಲ್ಲ ಅದನ್ನೇ ಯೂಸ್ ಮಾಡಿ. ಸೊ ಏನಕ್ಕೆ ಅಂದರೆ ಅದರಲ್ಲಿ ಕೆಮಿಕಲ್ ಸ್ವಲ್ಪ ಚೆನ್ನಾಗಿ ಆ್ಯಡಿಟ್ ಕೊಟ್ಟು ಸೊ ಬಟ್ಟೆ ವಾಶ್ ಮಾಡೋಕೆ ಮಾಡಿರ್ತಾರೆ. ನೀವು ನಾರ್ಮಲೆಲ್ಲ ಯೂಸ್ ಮಾಡಿದ್ರೆ ಡ್ರಮ್ ಹೋಗ್ಬಿಡುತ್ತೆ, ಪೌಡ್ರ್ ಪೌಡ್ರೆಲ್ಲ ಯೂಸ್ ಮಾಡಿದ್ರೆ. ಸೊ ಆಮೇಲೆ ಇನ್ನೊಂದು ಏನು ಗೊತ್ತಾ, ಡ್ರಮ್ಮು ಡ್ರಮ್ ಏನಕ್ಕೆ ಹೋಗುತ್ತೆ, ನೀವು ಆ ಥರ ಚೆನ್ನಾಗಿಲ್ದಿದ್ವೆಲ್ಲ ಹೋಗ್ಬಿಡುತ್ತೆ. ಆಮೇಲೆ ಡ್ರಮ್ ವಾಶ್ ಮಾಡಬೇಕು. ಡ್ರಮ್ ವಾಶ್ ಯಾವ ಥರ ಮಾಡೋದು, ನಿಮ್ಮಲ್ಲಿ ಬಾ ಅದ್ರಲ್ಲಿ ಸಿಸ್ಟಮಲ್ಲೇ ಕೊಟ್ಟಿರ್ತಾನೆ ಡ್ರಮ್ ವಾಶ್ ಅಂತ ಆಪ್ಷನ್. ಅದಕ್ಕೊಂದು ನೀವೇನು ಲಿಕ್ವಿಡ್ ಹಾಕ್ತಾರೆ ಆ ಜಾಗದಲ್ಲಿ, ಆ ಡ್ರಮ್ ವಾಶ್ ಲಿಕ್ವಿಡ್ ಅಂತ ಬರುತ್ತೆ, ಅದನ್ನು ಹಾಕ್ಬಿಟ್ಟು ಡ್ರಮ್ನ ಕ್ಲೀನ್ ಮಾಡ್ಕೊಳ್ಳಿ. ಎಷ್ಟು ವಾಶ್ಗೆ, ಒಂದು ಹದಿನೈದರಿಂದ ಇಪ್ಪತ್ತು ವಾಶ್ ಮಾಡೋದ್ರೊಳಗೆ ಸೊ ನೀವು ಒಂದ್ಸಲಿ ಡ್ರಮ್ ಕ್ಲೀನ್ ಮಾಡಿ. ಸೊ ಅದರಿಂದ ನಿಮ್ಮ ಡ್ರಮ್ಮು ಸೇಫ್ಟಿ ಇರುತ್ತೆ. ಡ್ರಮ್ ಹೋದರೆ ನಿಮ್ದು ಒಂದು ಐವತ್ತು ಸಾವಿರ ವಾಷಿಂಗ್ ಮಿಷಿನ್ ಇದೆ ಅಂದರೆ ಅದಕ್ಕೊಂದು ಹದಿನೆಂಟರಿಂದ ಹತ್ತೊಂಬತ್ತು ಸಾವಿರ ತಗೋತಾರೆ ಸರ್ವಿಸ್ ಎಲ್ಲ ಸೇರಿಸಿ. ಹಾಗಾಗಿ ಮೇನ್ ಇರೋದು ಡ್ರಮ್ಮು. ಈ ಡ್ರಮ್ನ ನೀಟಾಗಿ ಕಾಪಾಡ್ಕೊಳ್ಳಿ. ಸೊ ಅದು ರಸ್ಟ್ ಬರ್ದಂಗೆ ನೀವು ಕ್ಲೀನ್ ಮಾಡಿದ್ರೆ ಅವಾಗವಾಗ ಪ್ರಾಬ್ಲಮ್ ಬರಲ್ಲ. ಸೊ ನೀವು ಯಾವಾಗ ಕ್ಲೀನ್ ಮಾಡಲ್ಲ ಆವಾಗ ಡ್ರಮ್ ಪ್ರಾಬ್ಲಮ್ ಬರುತ್ತೆ. ಮೇನು ಡ್ರಮ್ಮೇ. ಸೊ ಡ್ರಮ್ಮು ನಿಮಗೆ ಕಾಸ್ಟ್ ಜಾಸ್ತಿ, ಸೆನ್ಸರ್ ಬೋರ್ಡ್ ಅಂತ ಇರುತ್ತೆ, ಅದು ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಬೇಗ ಬರಲ್ಲ ಪ್ರಾಬ್ಲಮ್ಮು. ಸೊ ಬಂದರೆ ನಿಮ್ಮದು ದುರದೃಷ್ಟ. ಡ್ರಮ್ಮು ಮೇನ್ ಇಂಪಾರ್ಟೆಂಟ್ ಇರುತ್ತೆ, ಆ ಡ್ರಮ್ನ ಕ್ಲೀನ್ ಮಾಡ್ಕೊಳ್ಳಿ. ಸೊ ಅದ್ರ ಜೊತೆಗೆ ಇನ್ನೊಂದೇನಪ್ಪ ಅಂದರೆ ಸೇಫ್ಟಿ ಅದರೊಳಗೆ. ಸೊ ನೀವೆಲ್ಲ ಏನು ಮಾಡ್ತೀರಾ ಅಂದರೆ ಅರ್ಥಿಂಗ್ ಇಲ್ದಂಗೆ ಸೊ ವಾಷಿಂಗ್ ಮಿಷಿನೆಲ್ಲ ಯೂಸ್ ಮಾಡ್ತೀರಾ. ಸೊ ಅರ್ಥಿಂಗ್ ಇಲ್ದಂಗೆ ಯೂಸ್ ಮಾಡಿ ಏನಾದ್ರು ಆನಾಗೇ ಇರುತ್ತೆ, ನೀವು ಈ ಥರ ಹೋಗಿ ಏನಾದ್ರು ಮುಟ್ಟಿದ್ರೆ ಡೆಫಿನೆಟ್ಲಿ ಕರೆಂಟ್ ಶಾಕ್ ಹೊಡೆಯುತ್ತೆ.
ಸೊ ಆಲ್ಮೋಸ್ಟು ನೀವು ಪ್ಲಗ್ನ ಏನು ಹಾಕಿರ್ತೀರ, ಪ್ಲಗ್ನ ರಿಮೂವ್ ಮಾಡೇ ಬಟ್ಟೆ ಮುಟ್ಬೇಕು. ನೀವು ಬಟ್ಟೆ ತೊಗೊಬೇಕಾದ್ರೆ, ಬಟ್ಟೆ ಆಚೆ ತೊಗೊಬೇಕಾದ್ರೆ ಇದೊಂದು ಸೇಫ್ಟಿ ಯೂಸ್ ಮಾಡಿ. ಸೊ ಮಕ್ಕಳನ್ನಂತೂ ಕೇರ್ಫುಲ್ಲಾಗಿ ಅದ್ರೊಳಗೆ ಬಿಡಲೇಬೇಡಿ. ನೋಡಿ, ಯಾರೋ ಆಟ ಆಡೋಕೆ ಬಿಟ್ಟಿದ್ದಾರೆ. ಸೊ ಅದರೊಳಗೆಲ್ಲ ವೈರಸ್ ಇರುತ್ತೆ. ಆಮೇಲೆ ಬಟ್ಟೆ ಏನು ಒಗ್ದಿರ್ತೀರ, ರಸ್ಟೇ ಬಂದಿರುತ್ತೆ. ಆ ರಸ್ಟು ಏನಾದ್ರು ಸ್ವಲ್ಪ ತಗುಲಿ ಎಲ್ಲಾದ್ರು ಗಾಯ ಗೀಯ ಆಯಿತು ಅಂದರೆ ಗ್ಯಾಂಗ್ರಿ ಆಗೋ ಚಾನ್ಸಸ್ ಇರುತ್ತೆ, ಇನ್ಫೆಕ್ಷನ್ ಆಗ್ಬಿಡ್ತವೆ ನಿಜವಾಗ್ಲೂ. ಸೊ ನಿಜವಾಗ್ಲೂ ಆ ಥರ ಮಾಡಬೇಡಿ, ಮಕ್ಕಳನ್ನ ಅದರೊಳಗೆಲ್ಲ ಬಿಟ್ಟು ಅದನ್ನೆಲ್ಲ ಮಾಡಬೇಡಿ. ಸೊ ಇನ್ನೊಂದೇನಪ್ಪ ಅಂದರೆ, ವಾಷಿಂಗ್ ಮಿಷಿನ್ ಒಳಗೆ ಸೊ ನೀವು ಪರ್ಚೇಸ್ ಮಾಡ್ಕೊಂಡು ಬರ್ತಿರ್ಬೇಕಾದ್ರೆ ಅದರೊಳಗೆ ಕೆಲವು ಆಪ್ಷನು ಅದು ಇದು ಅಂತ ಏನೇನೋ ತಲೆ ತಿಂತಾರೆ. ಸೊ ಅದನ್ನೆಲ್ಲ ತಲೆ ಕೆಡಿಸ್ಕೊಂಬೇಡಿ, ನಿಮಗೆ ಬೇಕಿರೋದು ಮೇನು. ಸೊ ಅದರಲ್ಲಿ ಕೆಲವು ಮೇನ್ ಥಿಂಕ್ ಏನಪ್ಪ ಅಂದ್ರೆ ನಿಮಗೆ ಅದರಾಗೆ ನೀವು ಯೋಚನೆ ಮಾಡ್ಬೇಕಾರದು, ಸೊ ಆಲ್ಮೋಸ್ಟು ಟಾಪ್ ಲೋಡ್ಗಿಂತ ಫ್ರಂಟ್ ಲೋಡ್ಗೆ ಹೋಗಿ, ಫ್ರಂಟ್ ಲೋಡಲ್ಲಿ ನಿಮಗೆ ಸೊ ವಾಷಿಂಗ್ ಸ್ವಲ್ಪ ಸ ಚೆನ್ನಾಗಿರುತ್ತೆ, ವಾಷಿಂಗ್ ಕ್ವಾಲಿಟಿ ಎಲ್ಲ. ಅದರಲ್ಲಿ ವಾಷಿಂಗ್ ಯಾವ ಥರ ಸೆಲೆಕ್ಟ್ ಮಾಡಬೇಕು ನೀವು ಅಂದರೆ, ಸೊ ಅದರಲ್ಲಿ ನಿಮಗೆ ಯಾವ ಆಪ್ಷನ್ ಬೇಕು ಹತ್ರ ಮೇನು, ಸೊ ವೈಟ್ ಶರ್ಟು ಸಪ್ರೇಟಾಗಿ ಒಗ್ಯೋಕ್ಕೆ ಆಪ್ಷನ್ ಇದೆಯಾ, ವಿತ್ತು ಡ್ರೈಯು ಎಷ್ಟು ಪರ್ಸೆಂಟ್ ಆಗುತ್ತೆ ಅಂತ ಹೇಳ್ತಾರೆ ಅವರು. ಬಟ್ ಅದಾಗದೆ ಒಂದು ಎಪ್ಪತ್ತೈದರಿಂದ ಎಂಬತ್ತು ಪರ್ಸೆಂಟ್ ಆಗುತ್ತೆ ಡ್ರೈಯು ಎಲ್ಲದರಲ್ಲೂ ಅಷ್ಟೇ. ಸೊ ಆಮೇಲೆ ಇನ್ನೊಂದು ಆ್ಯಂಟಿ ವೈರಸ್ ಕ್ಲೀನಿಂಗ್ ಅಂತ ಇರುತ್ತೆ, ಅದು ನಿಜವಾಗ್ಲೂ ತೊಗೊಳ್ಳಿ. ಕೆಲವರು ಮನೇಲಿ ಏನಾದ್ರು ಸಮಸ್ಯೆ ಸಣ್ಣ ಪುಟ್ಟವು ಕಾಯಿಲೆ ಪಲ್ಲೆ ಬಂದಾಗ ಸೊ ಅದೊಂದು ತುಂಬ ಕೇರ್ಫುಲ್ಲಾಗಿ ಯೂಸ್ ಆಗುತ್ತೆ. ಕೈಯಲ್ಲಿ ಬಟ್ಟೆ ಒಗೆಯೋದ್ರಿಂದ ವೈರಸ್ ಅಟ್ಯಾಕ್ ಆಗುತ್ತೆ, ಇಜ್ಜ ಜ್ವರ ಪರ ಎಲ್ಲ ಇರುತ್ತೆ. ನಾವು ಡೈರೆಕ್ಟಾಗಿ ತೊಗೊಂಡೋಗಿ ಅದ್ರೊಳಗೆ ಹಾಕ್ಬಿಟ್ರೆ ನಿಮ್ಗೆ ಯಾವುದೇ ಥರದ ಸಮಸ್ಯೆ ಬರೋಲ್ಲ. ಸೊ ಅದೊಂದು ಸಜೆಷನ್ ತೊಗೊಳ್ಳಿ. ಸೊ ಅದು ಬಿಟ್ಟರೆ ಏನೆಲ್ಲ ಸೇಮ್ ಇರುತ್ತೆ. ಸೊ ಆದಷ್ಟು ಒಂದು ತರ್ಟಿ ತೌಸಂಡ್ ಮೇಲೆ ನೋಡ್ತಿಂತಿರೋರಿಗೆ ಏನೂ ಪ್ರಾಬ್ಲಮ್ ಇಲ್ಲ, ಯಾವ್ದು ಬೇಕಾದ್ರೂ ತೊಗೊಬೋದು. ಅದರಿಂದ ಒಳಗಡೆ ಇರೋರಿಗೆ ಸ್ವಲ್ಪ ನೋಡಿ, ನಿಮಗೆ ಸಜೆಷನ್ ಅವ್ರಿರೋ ಹತ್ರ ತೊಗೊಂಡು ತಗೊಳ್ಳಿ. ಸೊ ಇಷ್ಟು ಹೇಳ್ತಾ ನಾನು ವಿಡಿಯೋ ಮುಗಿಸ್ತಾ ಇದ್ದೀನಿ. ಸೊ ನನ್ನ ವಿಡಿಯೋ ಇಷ್ಟೊತ್ತನಕ ನೋಡಿದ್ದಕ್ಕೆ ಧನ್ಯವಾದಗಳು. ಸೊ ಒಂದು ಲೈಕ್ ಕೊಟ್ಟೋಗಿ, ನನಗೆ ಸಬ್ಸ್ಕ್ರೈಬ್ ಆಗಿ ಅಂತ ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ. So thank you, watch for you.